ಈ ಅಂಗದಾಗ ವಿಠೋಬ ಕಾಣಿಸ್ಬೇಕು, ಈ ಅಂಗದಾಗ ರುಕ್ಮಿಣಿ ತಾಯಿಯವರು ಕಾಣಿಸ್ಬೇಕು, ಈ ಅಂಗದಾಗ ಕೃಷ್ಣ ರಾಧಾ ಕಾಣಿಸ್ಬೇಕು. ಈ ಅಂಗದಾಗ ಅಂಗ ಭಂಗಿಗೇಡೈತಿ, ಈ ಅಂಗ ಇಂದಿನ ನಾಳೆ ಬಿಟ್ಟು ಹೋಗುದೈತಿ ನಾವು. ಈ ಅಂಗ ನಮ್ಮದಲ್ಲ, ಒಳಗೆ ನಾವೇನು ಆತ್ಮದಾನು, ಆತ್ಮ ನಮ್ಮವದಾನ. ಆತ್ಮಕ್ಕೆ ನಾವು ಶಾಂತಿ ಸಿಗ್ಬೇಕಾದ್ರೆ ನಾವು ಇಂಥ ಸಪ್ತಾಹ ಮಾಡಬೇಕು, ನಿಜವಾದ ಆನಂದ ಆಕತೆ. ನಾವು ಧ್ಯಾನ ಮಾಡಬೇಕು. ಕಣ್ಣು ಮುಚ್ಚಿ ಕೂತು ಅಂದ್ರೆ ದೇವ್ರು ಕಾಣಿಸದ ಅನ್ನೋದು ಹೇಳ್ಬೇಕು, ದೇವ್ರು ಕಾಣಿಸಲಿಲ್ಲ ಅನ್ನೋದು ಹೇಳ್ಬಾರ್ದು, ಮತ್ತೊಮ್ಮೆ ಮಾಡಿ ನೋಡಬಾರ್ದು, ಇನ್ನೊಮ್ಮೆ ನೋಡಿ ನೋಡಬಾರ್ದು. ಸಂಸಾರ ನಾಳೆ ಮಾಡಿ ನೋಡ್ಬೇಕು. ಇಂದ ಧ್ಯಾನ ಮಾಡು, ಇಂದ ಸಮಾಧಿ ಸ್ಥಿತಿ ಹತ್ತತ್ತಿರು. ಹಂಗೆ ಗಿರಿಮಲ್ಲೇಶ್ವರ ಮಹಾರಾಜರು 13 ದಿವಸ ಧ್ಯಾನ ಮಾಡ್ಕೊಂಡ್ರು. ತುಕಾರಾಮ ಹೋಗಿ ಗುರುವಿನ ಗುರು ಕೂತು ಧ್ಯಾನ ಮಾಡಿದ, ಭಕ್ತಿ ಮಾಡಿದ. ತುಕಾರಾಮ ಮಾಡಿದ, ಗೋಳ ಕುಂಬಾರ ಮಾಡಿದ. ವಾಪಸ್ ಗೋಳ ಕುಂಬಾರ ಮೊದಲು ನಾವು ಇಷ್ಟೆಲ್ಲ ಸಾಧು ಸಂತ ಹೇಳಾಕತ್ತೀವಿ. ಗೋಳ ಕುಂಬಾರ ಯಾವ ಆಗ್ಯಾನ? ಯಾವನೂ ಆಗಿಲ್ಲ. ಸಂತರೊಳಗೂ ಆಗಬಾರ್ದು, ಶರಣರೊಳಗೂ ಶರಣರಾಗಬಾರ್ದು. ಬಸವಣ್ಣ ಯಾವ ಆಗ್ಯಾನ? ಈಗ ನಮ್ಮಲ್ಲಿ ನೋಡಿ ಎಂಥ ಜ್ಞಾನ ಹೇಳ್ತಾವ ಸ್ವಪ್ನದಾಗ.